ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಸಿಂಪಲ್ಲಾಗಿ raagi mudde ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಒಂದು ಪಾತ್ರೆಯಲ್ಲಿ ನಾನಿಲ್ಲಿ ಮೂರು ಗ್ಲಾಸ್ ನೀರನ್ನು ಇಟ್ಕೊಂಡಿದ್ದೀನಿ. ಸೊ ನಾನು ಯಾವುದರಲ್ಲಿ ಹಿಟ್ಟು ತೊಗೊಳ್ತೀನೋ ಅದರ ಮೂರುವರೆ ಅಷ್ಟು ನೀರನ್ನು ತೊಗೊಳ್ತೀನಿ. ಮೊದಲನೇದಾಗಿ ಹೀಗೆ ನೀರನ್ನು ನಾವು ಬಿಸಿ ಮಾಡೋಕ್ಕೆ ಇಡಬೇಕು. ಸ್ವಲ್ಪ ಕುದಿ ಬಂದಮೇಲೆ ಹಿಟ್ಟನ್ನು ಹಾಕಬೇಕು. ನಮಗೆ mudde ಗಂಟು ಗಂಟಾಗಿ ಬರಬಾರ್ದು, ಚೆನ್ನಾಗಿ ಮೆತ್ತಗೆ ಬರಬೇಕು ಅಂತ ಹೇಳಿದ್ರೆ ಮುಂಚೆನೇ ಒಂದು ಗ್ಲಾಸಲ್ಲಿ ಸ್ವಲ್ಪ ನೀರು ತಗೊಂಡು ಅದಕ್ಕೆ ಒಂದು ಒಂದು ಸ್ಪೂನಷ್ಟು ನೀವು raagi ಹಿಟ್ಟನ್ನು ಹಾಕಿ ಈ ಥರ ಕಲಿಸ್ಕೊಳ್ಬೇಕು. ಯಾವುದೇ ಒಂದು ಉಂಡೆ ಇರಬಾರ್ದು ಅದರಲ್ಲಿ. ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಬಿಸಿಯಾಗಿ ಕುದೀತಾ ಇರಬೇಕಾದ್ರೆ ಈ ಒಂದು ಕಲಸಿರುವಂತಹ ಮಿಶ್ರಣವನ್ನು ನಾವು ಹಾಕಿ ಚೆನ್ನಾಗಿ ಕಲಿಸ್ಬೇಕಾಗತ್ತೆ. ನಾನಿಲ್ಲಿ ಪ್ಲೇಟನ್ನು ಮುಚ್ಚಿದ್ದೀನಿ, ಬೇಗ ನೀರು ಬಿಸಿ ಆಗಲಿ ಅಂತ. ಸ್ವಲ್ಪ ಬಿಸಿ ಆದಮೇಲೆ ನಿಮ್ಗೆ ಗೊತ್ತಾಗುತ್ತೆ, ಚಿಕ್ಕ ಚಿಕ್ಕ ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ನಾವು ನಾವು ಕಲಿಸ್ಕೊಂಡಿರುವ ಆ ನೀರನ್ನು, raagi ನೀರನ್ನು ಅದಕ್ಕೆ ಹಾಕಬೇಕಾಗತ್ತೆ. ಈ ಒಂದು ನೀರನ್ನು ಹಾಕೋಕ್ಕೂ ಮುಂಚೆನೇ ಸ್ವಲ್ಪ ಬಿಸಿ ನೀರು, ಅಂದರೆ ಇವಾಗ ಬಿಸಿ ಆಗ್ತಿರುವ ನೀರಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಇಲ್ಲ ಮುಕ್ಕಾಲು ಗ್ಲಾಸಷ್ಟು ನೀರನ್ನು ಸ್ವಲ್ಪ ನಾವು ತೆಗೆದಿಟ್ಕೊಂಡಿರಬೇಕು. ಯಾಕೆ ಅಂದರೆ ಒಂದು ವೇಳೆ mudde ಗಟ್ಟಿ ಆದರೆ ನಾವು ಅದನ್ನು ಮತ್ತೆ ಹಾಕಿ ಚೆನ್ನಾಗಿ ಮಸ್ತ್ರೆ ಚೆನ್ನಾಗಿ mudde ಮೆತ್ತಗೆ ಬರುತ್ತೆ. ಸೊ ನಿಮಗೆ ಎಕ್ಸ್ಟ್ರಾ ನೀರು ಇಟ್ಕೊಂಡ್ರೂ ಸಹ ಪರವಾಗಿಲ್ಲ, ಇಲ್ಲ ಅಂದರೆ ನೀವು ಇದರಲ್ಲಿ ತೆಗೆದು ನೀರನ್ನು ಸ್ವಲ್ಪ ಪಕ್ಕದಲ್ಲಿ ಇಟ್ಕೊಂಡಿರಬೇಕು. ಸೊ ಇವಾಗ ನಾನು ಮಿಕ್ಸ್ ಮಾಡ್ಕೊಂಡಿರುವಂತಹ raagi ನೀರನ್ನು ಇದಕ್ಕೆ ಹಾಕ್ತೀನಿ. ಹಾಕಿಬಿಟ್ಟು ಒಂದು ಸ್ವಲ್ಪ ಕಲಿಸ್ಬೇಕಾಗತ್ತೆ. ಯಾವುದೇ ಥರದ ಲಂಸಸ್ ಇಲ್ಲ, ಅಂದರೆ ಉಂಡೆ ಉಂಡೆ ಥರ ಇಲ್ಲ ಅನ್ನೋದನ್ನು ನಾವು ಖಚಿತಪಡಿಸ್ಕೊಳ್ಬೇಕಾಗತ್ತೆ. ಸೊ ಈ ಥರ ಕಲಸಿ ಸ್ವಲ್ಪ ಕುದಿಯೋದಕ್ಕೆ ಮುಚ್ಚಿ ಇಡಬೇಕಾಗತ್ತೆ. ನಾವು ಮುಚ್ಚಳವನ್ನು ಮುಚ್ಚಿದಾಗ ಇದರ ಹತ್ರನೇ ಇದ್ದು ನೋಡ್ಕೊಳ್ಬೇಕಾಗತ್ತೆ ಆವಾಗವಾಗ. ಯಾಕೆ ಅಂದರೆ ಒಂದು ಸರಿ ಕುದಿ ಬಂದು ಹೊರಗಡೆ ಬರುವ ಚಾನ್ಸಸ್ ಇರುತ್ತೆ. ಸೊ ನೀವು ಮುಚ್ಚಳ ಮುಚ್ಚಿಲ್ಲ ಅಂದ್ರೂ ಪರವಾಗಿಲ್ಲ, ಮುಚ್ಚಳ ಮುಚ್ಚಿದರೆ ಮಾತ್ರ ನೀವು ಇದ್ರ ಹತ್ರನೇ ಇದ್ದು ನೋಡ್ಕೊಳ್ಬೇಕಾಗತ್ತೆ, ಇಲ್ಲಾಂದರೆ ಹೊರಗೆ ಬಂದುಬಿಡುತ್ತೆ ಎಲ್ಲ ನೀರೂ ಸಹ. ನಾನು ಸ್ವಲ್ಪ ಇದಕ್ಕೆ ಉಪ್ಪು ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೂ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಒಬ್ಬೊಬ್ಬರು ಇದಕ್ಕೆ ಸ್ವಲ್ಪ ಬನ್ಸಿರವನ್ನು ಹಾಕ್ಕೊಳ್ತಾರೆ, ಅಂದರೆ ಚೆನ್ನಾಗಿ ಬರಲಿ mudde ಅಂತ. ಸೊ ಅದನ್ನು ಸಹ ಆಪ್ಷನಲ್, ನಿಮ್ಗೆ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಅಂದಾಗ ಹೀಗೆ ಫುಲ್ ಕುದೀತಾ ಇರಬೇಕಾದ್ರೆ ನೀರ ನೀರಿನ ಒಳಗಡೆ ಈ ಒಂದು raagi ಹಿಟ್ಟನ್ನು ಹಾಕಬೇಕು. ಹಾಕಿದ ತಕ್ಷಣ ಯಾವುದೇ ಕಾರಣಕ್ಕೂ ಸಹ ಕಲಿಸ್ಬಾರ್ದು. ನಮ್ಗೆ ಎಷ್ಟು ಬೇಕು ಅಂದರೆ ಎರಡು ಲೋಟ ನಾನಿವಾಗ raagi ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ನಾವು ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ಇದನ್ನು ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಸೊ ಇದು ಕುದಿಯೋದಕ್ಕೆ ಒಂದು ಹತ್ತು ನಿಮಿಷನಾದರೂ ಬೇಕು. ಹತ್ತು ನಿಮಿಷ ಆಗೋವರೆಗೂ ಸಹ ನಾವು ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ. ಸೊ ಈ ಥರ ನಿಮಗೆ ಕುದಿ ಬರ್ತಾನೆ ಇರುತ್ತೆ, ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು. ಸೊ ಕುದ್ದಿದ ಮೇಲೆ ಚೆನ್ನಾಗಿ ನಾನು ಇಲ್ಲಿ ಇವಾಗ ಮುದ್ದೆಯನ್ನು ನಾನು ಇವಾಗ ಕಲಿಸ್ತೀನಿ.
ಕಲಿಸ್ಬೇಕಾದ್ರೆ ಹುಷಾರಾಗಿ ಕಲಿಸ್ಬೇಕು, ತುಂಬ ಬಿಸಿ ಇರುತ್ತೆ. ಸೊ ಗಟ್ಟಿಯಾಗಿ ಪಾತ್ರೆಯನ್ನು ಇಟ್ಕೊಂಡ್ಬಿಟ್ಟು ನೀವು ಮುದ್ದೆ ಕಲಸೋದೇ ನಿಮಗೆ ಸ್ಟಿಕ್ ಸಿಗುತ್ತೆ, ಕೋಲ್ ಸಿಗುತ್ತೆ, ಅದನ್ನು ತಗೊಂಡು ನೀವು ಕಲಿಸ್ಬೋದು. ನಾನು ನಮ್ಮನೆಯಲ್ಲಿ ಅದು ತುಂಬ ದೊಡ್ಡದಾಗಿದೆ, ಸೊ ಅದಕ್ಕೋಸ್ಕರ ನಾನು ನಮ್ಮನೆಯಲ್ಲಿ ಮಾಡುವಂತಹ ಬೇಳೆ ಸಾರನ್ನು ಮಸಿಯುವ ಆ ಒಂದು ಕೋಲನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದರಿಂದ ಚೆನ್ನಾಗಿ ಮುದ್ದೆಯನ್ನು ನಾವು ಕಲಿಸ್ಕೊಳ್ಬೇಕಾಗತ್ತೆ. ಈ ಒಂದು ಹಿಟ್ಟನ್ನು ಯಾವುದೇ ಥರದ ಉಂಡೆ ಇಲ್ಲದೆ ನಾವು ಚೆನ್ನಾಗಿ ಕಲಿಸ್ಬೇಕಾಗತ್ತೆ. ನಿಮಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಅದನ್ನು ಮಸಿಬೇಕು. ಚೆನ್ನಾಗಿ ಕಲಸಿದ್ರೆ ನಿಮಗೆ ಯಾವುದೇ ಥರದ ಲಂಪ್ಸಸ್ ಇರೋದಿಲ್ಲ. ಫಸ್ಟ್ ಫಸ್ಟ್ ಏನಾಗುತ್ತೆ, ನೀರು ನೀರಿದೆ ಅನಿಸುತ್ತೆ, ಬಟ್ ಅದು ಬೇಯ್ತಾ ಹೋದಂಗೆಲ್ಲ ನಿಮಗೆ ಯಾವುದೇ ಒಂದು ಥರದ ನೀರಿನ ಅಂಶ ಇರೋದಿಲ್ಲ, ಚೆನ್ನಾಗಿ ಮುದ್ದೆ ಗಟ್ಟಿ ಆಗುತ್ತೆ. ಸೊ ನಿಮಗೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬೇಕು ಮುದ್ದೆ, ಸ್ವಲ್ಪ ಮೆತ್ತಗಿರಬೇಕಾ ಅಥವಾ ಗಟ್ಟಿಯಾಗಿ ಇಷ್ಟ ಆಗುತ್ತಾ, ಅದನ್ನು ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಬಟ್ ಯಾವುದೇ ಥರದ ಒಂದು ಗಂಟು ಇರಬಾರ್ದು ಅಂದಾಗ ಮುಂಚೆನೇ ಸ್ವಲ್ಪ ನೀರಿಗೆ raagi ಹಿಟ್ಟನ್ನು ಕಲಸಿ ಹಾಕೋದಿದೆಯಲ್ಲ, ಆ ಟೆಕ್ನಿಕ್ನ ಸ್ವಲ್ಪ ದಿನ ಯೂಸ್ ಮಾಡಿ. ಅದಾದಮೇಲೆ ನಿಮಗೆ ಬರ್ ಚೆನ್ನಾಗಿ ಬರ್ತಾಯಿದೆ ಮುದ್ದೆ ಮಾಡೋಕ್ಕೆ ಅಂದಾಗ ನೀವು ಅದನ್ನು ಬಿಟ್ಬಿಡ್ಬೋದು, ಅಂದರೆ ಆ ಥರ ಮಾಡೋದನ್ನು. ಈಗ ಮುದ್ದೆ ಮಾಡೋದಕ್ಕೆ ರೆಡಿಯಾಗಿದೆ ಹಿಟ್ಟು. ಸೊ ಇದನ್ನು ನಾವು ಕೆಳಗಿಳಿಸ್ಕೊಳ್ಳೋಣ. ಇಳಿಸ್ಕೊಂಡು ನಾವು ಇವಾಗ ಒಂದು ಪಾತ್ರೆಯಲ್ಲಿ ಕುಡಿಯುವ ನೀರು ಸ್ವಲ್ಪ ತಗೊಳ್ಬೇಕಾಗತ್ತೆ. ಆಮೇಲೆ ಒಂದು ಪ್ಲೇಟ್ ತಗೊಳ್ಬೇಕು ನಾವು ಮುದ್ದೆ ಮಾಡೋದಕ್ಕೆ. ಸೊ ಯಾವಾಗ್ಲೂ ಸಹ ಪ್ಲೇಟನ್ನು ನಾವು ಒದ್ದೆ ಮಾಡಿಕೊಂಡೆ, ಅಂದರೆ ನೀರಲ್ಲಿ ಸ್ವಲ್ಪ ಹೀಗೆ ಒದ್ದೆ ಮಾಡಿಕೊಂಡ್ರೆ ಮುದ್ದೆನ ನಾವು ರೌಂಡಾಗಿ ಮಾಡ್ಕೊಳ್ಳೋಕ್ಕೆ ಈಸಿಯಾಗಿ ಬರುತ್ತೆ. ಇದ್ರ ಜೊತೆಗೆ ನೀವು ಆ ಒಂದು ಹಿಟ್ಟನ್ನು ತೆಗೆದುಕೊಳ್ಳುವ ಆ ಸ್ಪೂನ್ ಸಹ, ಆ ಚಮಚ ಇರುತ್ತಲ್ಲ, ಅದನ್ನು ಸಹ ಸ್ವಲ್ಪ ನೀರಲ್ಲಿ ಅದ್ದಿದ್ರೆ ಅದನ್ನು ಸಹ ಚೆನ್ನಾಗಿ ಆ ಹಿಟ್ಟನ್ನು ಬಿಟ್ಕೊಳ್ಳುತ್ತೆ. ಸೊ ಈ ಥರ ನಾವು ಹಿಟ್ಟನ್ನು ತಗೊಂಡು ಬಿಸಿಯಾಗಿರುತ್ತೆ, ಸ್ವಲ್ಪ ಹುಷಾರಾಗಿ ಮಾಡಿ. ಮೊದಲು ಮೊದಲು ಮಾಡೋರು ಸೊ ಸ್ವಲ್ಪ ಬಿಸಿ ತಾಗುತ್ತೆ, ಸೊ ಏನು ಪರವಾಗಿಲ್ಲ, ಅದು ರೂಢಿ ಆದಮೇಲೆ ಸರಿ ಹೋಗುತ್ತೆ. ಸೊ ಈ ಥರ ನಿಮಗೆ ಯಾವ ಸೈಜಲ್ಲಿ ಮುದ್ದೆ ಬೇಕೋ ಅಷ್ಟು ಹಿಟ್ಟನ್ನು ತಗೊಂಡ್ಬಿಟ್ಟು ನೀವು ನೀರನ್ನು ಅವಾಗವಾಗ ಅಂಟಿಸ್ಕೊಂಡು ನಿಮ್ಮ ಕೈಗೆ ನೀವು ಮುದ್ದೆಯನ್ನು ರೆಡಿ ಮಾಡ್ಕೊಳ್ಬಹುದು. ಮುದ್ದೆ ರೆಡಿಯಾಗಿದೆ. ಇದಕ್ಕೆ ನಾವು ಯಾವುದಾದ್ರೂ ಚಟ್ನಿ ಜೊತೆಗೆ ತಿನ್ಬಹುದು, ಇಲ್ಲ ಅಂದರೆ ಪಪ್ಪು ಅಂತ ಮಾಡ್ತೀವಿ ಅದ್ರ ಜೊತೆಗೆ ತಿನ್ಬಹುದು, ಇಲ್ಲ ನಾನ್ ವೆಜ್ ಗ್ರೇವಿ ಜೊತೆಗೆ ತಿನ್ಬಹುದು. ಮುದ್ದೆನ ಯಾವಾಗ್ಲೂ ಸಹ ತುಪ್ಪದಲ್ಲಿ ಹತ್ಕೊಂಡು ಚಟ್ನಿ ಜೊತೆಗೆ, ಶೇಂಗಾ ಚಟ್ನಿ ಜೊತೆಗೆ ತಿಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನೀವು ರೆಸಿಪಿ ಟ್ರೈ ಮಾಡಿ ನೋಡಿದ ಮೇಲೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು. Thank you for watching.